ಬನ್ನಿ ಬನ್ನಿ ಇಲ್ಲಿ. ಇವರು ಎಲ್ರಿಗೂ ನಮಸ್ಕಾರ. ಲಕ್ಷ್ಮೀ ತೊಂಬಟ್ಟು ಅಂತ ನಮ್ಮ ಕುಂದಾಪುರ ಅಮಾಸೆ ಬೈಲು ಊರಿನವರು ಇವರು. ಅಲ್ಲಿ ತೊಂಬಟ್ಟು ಅನ್ನೋ ಗ್ರಾಮದಿಂದ ಬಂದಿರೋರು. ಅವರು ಇವತ್ತು ರಾಜ್ಯ ಸಮಿತಿಯ ಸದಸ್ಯರಾದಂತಹ ಶ್ರೀ ಶ್ರೀಪಾಲ್ರವರು ನಮ್ಮೊಂದಿಗಿದ್ದಾರೆ. ನಮ್ಮೆಲ್ಲರ ಸಮಕ್ಷಮದಲ್ಲಿ ಅವರು ಇವತ್ತು ಶರಣಾಗತಿ ಆಗ್ತೇನೆ ಅಂತ ಬಂದಿದ್ದಾರೆ. ಅವರೀಗ ಮಾಧ್ಯಮದ ಮುಂದೆ ಅವರ ಒಂದು ಹೇಳಿಕೆಯನ್ನು ಅವರು ಕೊಡ್ತಾರೆ. ಸ್ವ ಇಚ್ಛಾ ಹೇಳಿಕೆಯನ್ನು ಅವರು ದಾಖಲಿಸ್ತಾರೆ. ತಾವು ಮಾತಾಡಿ.
ಮೊಬೈಲ್ ಅಲ್ಲಿ ಕೊಡಿ. ಮೊಬೈಲ್ ಮೊಬೈಲ್ ತಗೊಳ್ಳಿ.
ಅದು ಆಫ್ ಮಾಡಿ,
ಆಫ್ ಮಾಡ್ಬಿಡಿ, ಬೇಡ. ಹಾಗೇನೆ ಹೇಳಿ, ಜೋರಾಗಿ ಹೇಳಿ.
ಅದು ಆಫ್ ಮಾಡಿ. ಬೇಡ ಬೇಡ,
ಇಲ್ಲ, ಹಾಗೇನೆ ಹೇಳಿ ಮೇಡಮ್.
ಮೊಬೈಲ್
ಆಫ್ ಮಾಡಿ, ಹಾಗೆ ಹೇಳಿ ಮೇಡಮ್.
ಅದೇ ಇವಾಗ ಮಾರುತ್ತಿರೋ ಪರಿಸ್ಥಿತಿ ವಲ್ಲ నేను ಸಿದ್ದರಾಮಯ್ಯರು ಕೊಟ್ಟಿರೋ ಸಲಹೆಯೊಂದಿಗೆ ಟಿ ವಿಯಲ್ಲಿ ಬರುತ್ತಿರುವ ನ್ಯೂಸ್ ನೋಡಿ ಏನು ಬಂದು ಸರೆಂಡರ್ ಆಗಬೇಕಂತೇಳಿ ಅನ್ಸ್ಕೊಂಡು ಬಂದಿದ್ದೀನಿ.
D S P D S D S P medical
ಏನು ಬೇಕಾ?
ಇಲ್ಲ, ಎನ್ಕ್ವೈರಿ ನಾವು ಮಾಡಬೇಕು first.
ಅವರಷ್ಟೇ.
Police will investigate first.
ಹೇಗೋ ಮಾತಾಡಿದ್ರಲ್ಲ, ಒಂದ್ ನಿಮಿಷ ಮಾತಾಡಿ ಹೋದ್ರೆ ಮತ್ತೆ ಏನು ನಾವು ಸಿಗುದಿಲ್ಲ ಅಲ್ಲ.
ಯಾರು?
ಹೇಗೂ ಮಾತಾಡಿದ್ರು ಸರ್, ಹಾಗಾದ್ರೆ ಒಂದು ನಿಮಿಷ ಮಾತಾಡಿ.
ಇಲ್ಲ, ಅವರು ಹೇಳಿದಾರಲ್ಲ. ಸರಿ, ಆಯ್ತು, ಅವ್ರು ಬರ್ಲಿಕ್ಕೆ.
ಆಯ್ತು, ಕರಿ.
ಅದರ್ವೈಸ್ ಅವ್ರು ಮಾತಾಡಿದ್ರೆ ನಾವು ಕೇಳುದಿಲ್ಲ, ಬಟ್ ಮಾತಾಡುವಾಗ ಒಂದ್ ನಿಮಿಷ ಮಾತಾಡಿ ಹೋದ್ರೆ ಒಳ್ಳೇದಲ್ವ.
ಇಲ್ಲ.
ಇಲ್ಲ, ಸ್ಟೇಟ್ಮೆಂಟ್ ಸರಿಯಾಗಿ ಕೇಳ್ತಾ ಇಲ್ಲ ಅಂತ ಹೇಳ್ತಿದ್ರೆ ಸ್ವಲ್ಪ ಜೋರಾಗಿ ಹೇಳಿ.
ಮತ್ತು ಇವಾಗ ನೀನು ಮಾಡ್ತಿರುವ ಪರಿಸ್ಥಿತಿ ನೋಡಿ, ಟಿ ವಿಯಲ್ಲಿ ಬಂದಿರುವ ನ್ಯೂಸ್ ನೋಡಿ, ಇವಾಗ ಸಿದ್ದರಾಮಯ್ಯನವರು ಕೊಟ್ಟಿರುವ ಅವಕಾಶವನ್ನು ಉಪಯೋಗಿಸ್ಕೋಬೇಕಂತೇಳಿ ಜನವಾಹಿನಿಯಲ್ಲಿ ಬಂದಿದ್ದೀನಿ. ಅದಕ್ಕಾಗಿ ನಾಕೆ ಸಿದ್ದ ಸಿದ್ದರಾಮಯ್ಯರು ನಾಕೆ ಹೆಲ್ಪ್ ಮಾಡ್ಬೇಕಂತೇಳಿ ಕೋರ್ಕೊಂತೀನಿ.
ಡಿಮ್ಯಾಂಡ್ಸ್ ಏನಿದೆ ಅದನ್ನು ಹೇಳ್ತೀನಿ.
ಡಿಮ್ಯಾಂಡ್ ಡಿಮ್ಯಾಂಡ್ಸು ಮಾ ಮಾಕೆ ಮಾ ಊರಿಗೆ ಏನು ಇರಲಿ ಏನೂ ಇಲ್ಲ, ಜನ ಬಡ ಸ್ಥಿತಿಯಲ್ಲಿದ್ದೀವಿ. ಅದಕ್ಕಾಗಿ ಶಾಲೆ ಇಲ್ಲ, ರೋಡ್ ಇಲ್ಲ, ನೀರು ವ್ಯವಸ್ಥೆ ಇಲ್ಲ, ಆಸ್ಪತ್ರೆ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ. ಅದನ್ನು ನೆರವೇರಿಸ್ಬೇಕಂತೇಳಿ ಕೋರ್ಕೊಂತೀನಿ.
ನಿಮ್ಗೆ ಯಾರದಾದ್ರೂ ಒತ್ತಡ ಇತ್ತು, ನೀವೇ ಬಂದಿದ್ದೀರಾ, ಅದನ್ನು ಹೇಳಿ.
ಯಾರ್ದು ಒತ್ತಡ ಇಲ್ಲ, ನಾನಾಗಿ ನಾನೇ ಬಂದಿರೋದು.
ಓಕೆ ಓಕೆ ಸಾಕು. Police will investigate. Police police ಉಳಿದ ಪ್ರಶ್ನೆಗಳು ಕೇಳ್ತಾರೆ. ಆಯ್ತು, Her statement is over.